ದೇವದತ್ತ ಬಂದ, ಸದ್ಗುರು ದೇವದತ್ತ ಬಂದ. ದೇವದತ್ತ ಬಂದ, ಸದ್ಗುರು ದೇವದತ್ತ ಬಂದ. ಜೋಳಿಗೆಯ ಧರಿಸಿ ಭಸ್ಮಲೇಪ ಮಾಡಿ ಷಟ್ಕರ ಶೂಲಪಾಣಿ ಬಂದ, ತ್ರಿಶೂಲಪಾಣಿ ಬಂದ. ದೇವದತ್ತ ಬಂದ, ಸದ್ಗುರು ದೇವದತ್ತ ಬಂದ.
ಓಂ ದ್ರಾಂ dattatreya ಯ ನಮಃ. ಓಂ ಐಂ ಹ್ರೀಂ ಶ್ರೀಂ ಲಲಿತಾಂಬಿಕಾಯೈ ನಮಃ. ಎಲ್ಲ ಧರ್ಮ ಬಂಧುಗಳಿಗೂ ಕೂಡ ಸದ್ಗುರು dattatreya ರ ವನದುರ್ಗಾ ಮಾತೆಯ ದಿವ್ಯ ಕೃಪಾಶೀರ್ವಾದವನ್ನು ಪ್ರಾರ್ಥನೆ ಮಾಡ್ತಾ ಈ ದಿನದ ದತ್ತಧಾರೆ ಕಾರ್ಯಕ್ರಮದಲ್ಲಿ ನಿಮ್ಮೆಲ್ಲರನ್ನೂ ಕೂಡ ಸ್ವಾಗತ ಮಾಡ್ತಾ ಇದ್ದೀನಿ. ಇವತ್ತಿನ ದಿನ ಮಕ್ಕಳಿಗೆ ವಿದ್ಯಾಭ್ಯಾಸದ ತೊಂದರೆ ಆಗ್ತಾ ಇರುತ್ತೆ, ಅಥವಾ ಮಾತು ಸರಿಯಾಗಿ ಬರೋದಿಲ್ಲ, ಅಕಾರ ಹಕಾರಗಳ ಉಚ್ಚಾರಣೆ ಆಗಲಿ ರಕಾರದ ಉಚ್ಚಾರಣೆ ಆಗಲಿ ಕೆಲವು ಮಕ್ಕಳಿಗೆ ಬರೋದಿಲ್ಲ. ಅಂತಹವರಿಗೆ ಏನು ಮಾಡಬೇಕು ಅನ್ನೋದನ್ನು ತಿಳಿಸ್ಕೊಡ್ತೀನಿ. ಮೊದಲನೇದಾಗಿ ಮಕ್ಕಳಿಗೆ ಸಂಸ್ಕಾರವನ್ನು ಕಲಿಸೋದು ಎಲ್ಲರಿಗೂ ಗೊತ್ತಿರೋಂಥ ವಿಚಾರ. ಎದ್ದ ತಕ್ಷಣ ಕರಾಗ್ರೇ ವಸತೆ ಲಕ್ಷ್ಮೀ ಕರಮಧ್ಯೆ ಸರಸ್ವತಿ ಕರಮೂಲೆ ಸ್ಥಿತೇ ಗೌರಿ ಪ್ರಭಾತೆ ಕರ ದರ್ಶನಂ, ಇದನ್ನು ನಾವೆಲ್ಲ ಚಿಕ್ಕ ಮಕ್ಕಳಲ್ಲೇ ಹೇಳ್ತಾ ಇದ್ವಿ. ಈಗಿನ ಮಕ್ಕಳಿಗೆ ಇಷ್ಟಿಷ್ಟು ದೊಡ್ಡ ಶ್ಲೋಕ ಹೇಳ್ಕೊಡೋಕ್ಕೆ ಟೈಮೂ ಇರಲ್ಲ, ಅದು ಆಗೋದು ಇಲ್ಲ. ಹಾಗಾದರೆ ಏನು ಮಾಡಬೇಕು ಅಂದರೆ, ಎದ್ದ ತಕ್ಷಣ ಮೊದಲು ಮಕ್ಕಳಿಗೆ ಏನು ಹಲ್ಲುಜ್ಜಿ ಸ್ನಾನ ಮಾಡಿಸಿ ಎಲ್ಲ ಮಾಡಿಸ್ತೀರಿ. ಅದಾದಮೇಲೆ ಓಂ ಐಂ ಓಂ ಐಂ ಓಂ ಐಂ ಅನ್ನೋ ಪದವನ್ನು ಹೇಳ್ಕೊಡಿ. ಹೇಳಿ ಓಂ ಐಂ ಓಂ ಐಂ. ಈ ಐಂ ಅನ್ನೋ ಪದ ಸರಸ್ವತಿ ದೇವಿಯ ಬೀಜಾಕ್ಷರ ಮಂತ್ರ. ಓಂ ಅನ್ನೋದು ಪ್ರಣವ, ನಮಗೆಲ್ಲರಿಗೂ ಕೂಡ ಆದಿ ಮೂಲವಾಗಿರತಕ್ಕಂಥದ್ದು ಓಂಕಾರ, ಸೃಷ್ಟಿಗೆ ಮೂಲವಾಗಿರುವಂತಹದ್ದು ಓಂಕಾರ. ಈ ಓಂಕಾರದ ಜೊತೆಯಲ್ಲಿ ಐಂ ಮಂತ್ರವನ್ನು ಹೇಳೋದ್ರಿಂದ ಮಕ್ಕಳಿಗೆ ನಾಲಿಗೆಯಲ್ಲಿ ಸರಸ್ವತಿ ವಾಗ್ದೇವಿಯ ಅನುಗ್ರಹ ಆಗ್ತಾ ಹೋಗುತ್ತೆ. ಹಾಗೆ ಮಕ್ಕಳು ಮುಂದೆ ಓಡೋದು ಜಾಸ್ತಿ, ಎಲ್ಲರನ್ನೂ ನೋಡ್ತೀರಿ ಓಡ್ತಾ ಇರ್ತಾರೆ, ಆದರೆ ಯಾರು ಹಿಂದೆ ಹೆಜ್ಜೆ ಇಡೋ ಅಭ್ಯಾಸನೇ ಮಾಡಲ್ಲ. ಹಿಂದೆ ತಿರುಗಿ ನೋಡ್ದಿರಾ ಹಿಂದೆ ಎರಡು ಸ್ಟೆಪ್ ಇಡು ಅನ್ನಿ, ಅವ್ರಿಗೆ ಕಾನ್ಫಿಡೆನ್ಸ್ ಇರೋದಿಲ್ಲ. ಆ ಹಿಂದೆ ಒಂದು 10 ಹೆಜ್ಜೆನಾದರೂ ಹಿಂದೆ ಇಡೋ ಅಂತಹದ್ದನ್ನು ಅಭ್ಯಾಸ ಮಾಡಿಸಿ. ನೀವೇ ಅಮ್ಮ ನಿಂತ್ಕೊಳ್ಳಿ, ಮುಂದಕ್ಕೆ ಹೋಗು ಹಿಂದಕ್ಕೆ ಬಾ ಅಂತ ಹೇಳ್ಕೊಡಿ. ಅವಾಗ ಮಕ್ಕಳಿಗೆ ಏನಾಗುತ್ತೆ, ಬರೀ ಮುಂದೆ ಓಡೋಗು ಅಂತಂದರೆ ಬರೀ ಪಾಸಿಟಿವ್ ಆಗಿರೋದನ್ನು ಮಾತ್ರ ಕಲಿತಾರೆ. ನೆಗೆಟಿವ್ ಆದಾಗ ನಮ್ಮ ಆತ್ಮಬಲ ಹೇಗಿರಬೇಕು ಅನ್ನೋದು ಗೊತ್ತಿರೋದಿಲ್ಲ. ಅಕಸ್ಮಾತು ನನಗೆ ಈ ಪ್ರಶ್ನೆಗೆ ಉತ್ತರ ಬರಲಿಲ್ಲ ಅಂದ ತಕ್ಷಣ ಡಿಪ್ರೆಸ್ ಆಗಿಬಿಡ್ತಾರೆ ಮಕ್ಕಳು. ಆ ಡಿಪ್ರೆಸ್ ಆಗದಿರೋದಕ್ಕೇನು, ಹಿಂದೆ ಬರೋದನ್ನು ಅಭ್ಯಾಸ ಮಾಡ್ಕೋ ಅಂದಾಗ ಆ ಹಿಂದೆ ಹಿಂದೆ ಸ್ಟೆಪ್ ಹಾಕಿದಾಗ ರಕ್ತ ಪರಿಚಲನೆ ಕೂಡ ಸರಿಯಾಗ್ತಾ ಹೋಗುತ್ತೆ. ಹಿಂದೆ ಮುಂದೆ ಹಿಂದೆ ಮುಂದೆ ಎರಡೂ ನಡೆದಾಗ ಜೀವನದಲ್ಲಿ ಆ ಏನು ಮಕ್ಕಳಿಗೆ ವಿದ್ಯಾಭ್ಯಾಸಕ್ಕೆ ಬೇಕಾಗಿರುವಂತಹ ಬ್ರೈನ್, ಅವನಿಗೆ ನೋಡಪ್ಪ ಒಳ್ಳೆ ತಲೆ ಇದೆ ಅವನಿಗೆ, ಏನು ತಲೆ, ತಲೆ ಒಳಗಡೆ ಇರುವಂತಹದ್ದು ಬ್ರೈನು, ಆ ಬ್ರೈನ್ಗೆ ರಕ್ತ ಪರಿಚಲನೆ ಚೆನ್ನಾಗಾದಾಗ ಮೆಮೊರಿ ಪವರ್ ಜಾಸ್ತಿ ಆಗ್ತಾ ಹೋಗುತ್ತೆ. ಜೊತೆಯಲ್ಲಿ ಈ ಅಮ್ಮನವರ ಆಶೀರ್ವಾದ ಜೊತೆಯಲ್ಲಿ ಚೆನ್ನಾಗಿ ಸಿಗ್ತಾ ಹೋಗುತ್ತೆ. ಅದರ ಜೊತೆಯಲ್ಲಿ ಇಲ್ಲಿ ಔದುಂಬರ ವೃಕ್ಷ ಇದೆ. ಔದುಂಬರ ವೃಕ್ಷ ಅಂದರೆ ಆ ದೇವಿಯ ವಾಸಸ್ಥಾನವೇ ಆಗಿರುತ್ತೆ. ಇಲ್ಲಿ ಬಂದು ಎರಡು ಬೆಲ್ಲ ಮತ್ತು ತುಪ್ಪದ ದೀಪವನ್ನು ಎರಡು ಬೆಲ್ಲದ ಮೇಲಿಟ್ಟು ಹಚ್ಚಿ ಪ್ರಾರ್ಥನೆಯನ್ನು ಮಾಡಿಕೊಂಡು ಕಡಲೆಕಾಳು ಮತ್ತು ಬೆಲ್ಲವನ್ನು ದತ್ತನಿಗೆ ನೈವೇದ್ಯ ಮಾಡೋದಕ್ಕೆ ಪ್ರಯತ್ನ ಮಾಡಿ. ತೊಗೊಂಡು ಬರ್ತೀರಿ, ಕಡಲೆಕಾಳು ಹಾರವನ್ನು ಮಾಡ್ಕೊಂಬರ್ತೀರಿ, ಇಲ್ಲಿ ತಗಲು ಹಾಕ್ಬಿಟ್ಟು ಹೊಟ್ಟೋಗ್ತೀರಿ ದತ್ತನಿಗೆ. What is the use? ನೀವು ಕಡಲೆಕಾಳು ಹಾರವನ್ನು ದತ್ತನಿಗೆ ಸಮರ್ಪಣೆ ಮಾಡಿದರ ಪ್ರಸಾದವನ್ನು ನೀವು ತಗೊಳ್ದಿರ ಇದ್ದರೆ, ನಾವು ಕಡಲೆಕಾಳು ಹಾರ ತಗೊಳ್ತೀವಿ, ದೇವ್ರಿಗೆ ಹಾಕ್ತೀವಿ, ಅದಾದಮೇಲೆ ಮಾರನೇ ದಿನ ಬೆಳಗ್ಗೆ ನಾವು ಅದನ್ನು ಅಡುಗೆಗೆ ಉಪಯೋಗಿಸ್ತೀವಿ, ಬರುವಂತಹ ಭಕ್ತಾದಿಗಳಿಗೆ ಹಂಚ್ತೀವಿ. ಆದರೆ ನಿಮಗೇನಾಯಿತು ಫಲ? Question mark. ಹಾಕಿದೀವಿ ಅನ್ನೋದಷ್ಟೇ ಅಲ್ಲ, ಅದನ್ನು ಸ್ವೀಕಾರ ಮಾಡಬೇಕು, ಆ ಶಕ್ತಿಯನ್ನು ಸ್ವೀಕಾರ ಮಾಡಬೇಕು. ಅದಕ್ಕಾಗಿ ಗುರುವಾರಗಳಲ್ಲಿ ಬಹಳ ವಿಶೇಷವಾಗಿ ಬೆಲ್ಲದ ದೀಪವನ್ನು ಹಚ್ಚಿ ಕಡಲೆಕಾಳು ಮತ್ತು ಬೆಲ್ಲವನ್ನು ದತ್ತನಿಗೆ ನೈವೇದ್ಯ ಮಾಡಿಕೊಂಡು ಮಕ್ಕಳಿಗೆ ಕೊಡೋದ್ರಿಂದ, ಹೇಗಿದ್ರೂ ಗೊತ್ತಿದೆ ನಿಮಗೆ ಜೇನುತುಪ್ಪ ಅಭಿಷೇಕ ನಡೆಯೋದು ನಿಮಗೆಲ್ಲ ಗೊತ್ತಿದೆ, ನಾಲಿಗೆ ಮೇಲೆ ಅದನ್ನು ಬರೀತೀವಿ, ಅದು ಎಲ್ಲ ನಿಮಗೆ ಗೊತ್ತಿದೆ. ಅದರ ಜೊತೆಯಲ್ಲಿ ಇದನ್ನು ಮಾಡಿದಾಗ ಖಂಡಿತವಾಗಲೂ ಮಕ್ಕಳಿಗೆ ವಿದ್ಯಾಭ್ಯಾಸದ ಕೊರತೆಯಾಗಲಿ, ಮಾತಿನಲ್ಲಿ ಅಥವಾ ತೊದಲು ಮಾತುಗಳನ್ನು ಆಡೋದಾಗಲಿ, ಅಥವಾ ಬಿಕ್ಕಳಿಸಿ ಅರ್ಧರ್ಧ ಮಾತಾಡುವಂತಹದ್ದಾಗಲಿ, ಇಂತಹ ಒಂದು ಬಾಧೆಗಳಿದ್ದರೆ ಅವೆಲ್ಲವೂ ನಿವಾರಣೆ ಆಗುತ್ತೆ ಅನ್ನೋದನ್ನು ತಿಳಿಸ್ತಾ ಇವತ್ತಿನ ಕಾರ್ಯಕ್ರಮಕ್ಕೆ ಮಂಗಳ ಹಾಡ್ತಾ ಇದ್ದೀನಿ. ಓಂ ಶಾಂತಿ ಶಾಂತಿ ಶಾಂತಿ. ಸದ್ಗುರು ದಿವ್ಯಚರಣಾರವಿಂದಾರ್ಪಣಮಸ್ತು.